ಪರಮಗುರುಗಳನ್ನು ಸ್ಮರಿಸಿ ಸರ್ವರ ಅಂತರಂಗದಲ್ಲಿ ದೇದೀಪ್ಯಮಾನವಾಗಿ ಬೆಳಗುತ್ತಿರುವಂತಹ ಪರಮಾತ್ಮ ಚೈತನ್ಯಕ್ಕೆ ನಮಸ್ಕರಿಸಿ. ಸೋದರರೇ ಹಾಗೂ ಸೋದರಿಯರೇ, ಪತಂಜಲಿ ಯೋಗಿಗಳು ಕೊಟ್ಟಿರ್ತಕ್ಕಂತಹ ಆ ಯೋಗ ದರ್ಶನದ ಒಂದು ಹಂತಗಳನ್ನು ನಾವು ನೋಡ್ತಾ ಬರ್ತಾ ಇದ್ದೇವೆ. ಈಗ ನಾವು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಇಷ್ಟು ಘಟ್ಟಗಳನ್ನು, ಅಂದರೆ ಐದು ಹಂತಗಳನ್ನು ನಾವೀಗ ತಿಳ್ಕೊಳ್ತಾ ಬಂದಿದ್ದೇವೆ. ಈ ಐದು ಹಂತಗಳನ್ನು ತಿಳ್ಕೊಂಡು ಈಗ ಆರನೇ ಹಂತಕ್ಕೆ ನಾವು ಬಂದಿದ್ದೇವೆ. ಆ ಆರನೇ ಹಂತ ಏನು ಹೇಳ್ತಾ ಇದೆ? ಧಾರಣ. ದೇಶಬಂಧಶ್ಚಿತ್ತಸ್ಯ ಧಾರಣ ಅನ್ನೋದು ಈಗಿನ ವಿಚಾರ. ಯಾರನೇ ಧಾರಣದ ಬಗ್ಗೆ ಅವರು ಕೊಡುವಂತಹ ಒಂದು ಶ್ಲೋಕ ಏನು ಹೇಳ್ತದೆ ಅದು ಅಂದರೆ, ಚಿತ್ತವನ್ನು ಒಂದು ಸೀಮಿತವಾದಂತಹ ಕ್ಷೇತ್ರದಲ್ಲಿ ಅದನ್ನು ನಾವು ನಿಲ್ಲಿಸೋದು, ಬಂಧಿಸೋದು ಅಥವಾ ಧರಿಸೋದು ಅಥವಾ ಏಕಾಗ್ರ ಮಾಡೋದು. ಅಂದರೆ ಈಗೇನಾಗಿದೆ, ಚಿತ್ತ ಅಥವಾ ಮನಸ್ಸು ತನಗೇನು ಬೇಕೋ ತನಗೆಲ್ಲಿ ಬೇಕೋ ಹಾಗೆ ಓಡಾಡಿಕೊಂಡಿದೆ. ಅಂತಹ ಚಿತ್ತವನ್ನು ನಾವೀಗೇನು ಮಾಡಬೇಕು ಹೇಳೋದ್ರಲ್ಲ ಈಗ ತಾನೇ ನಮ್ಮ ನಿರ್ದೇಶಕರು, ಪ್ಲಗ್ ಅಂಡ್ ಅನ್ಪ್ಲಗ್ ಅಂತ ಹೇಳಿ. ಜೊತೆಯಲ್ಲಿ ಪ್ಲಗ್ ಅಂಡ್ ಅನ್ಪ್ಲಗ್ನ ಜೊತೆಯಲ್ಲಿ ಆ ಪ್ಲಗ್ ಮಾಡಿದಾಗಲೂ ಕೂಡ ಅದು ಆ ಪ್ಲಗ್ ಹೇಗಿರಬೇಕು ಅಂದರೆ, ನಾನು ಆಯ್ಕೆ ಮಾಡಿಕೊಂಡಂತಹ ಕ್ಷೇತ್ರದಲ್ಲಿ ಅದು ನಿಲ್ಲಬೇಕು. ಅದಕ್ಕೆ ಬೇಕಾದ ಕಡೆ ಹುಡುಕೊಂಡು ಹೋಗೋದಲ್ಲ, ಅದಕ್ಕೆ ಬೇಕಾಗಿರೋ ಕಡೆ ಎಲ್ಲ ಸುತ್ತಾಡೋದಲ್ಲ. ನಾನು ಯಾವುದನ್ನು ಆಯ್ಕೆ ಮಾಡಿದ್ದೇನೋ ಅದು ಒಂದು ವಸ್ತು ಅಥವಾ ಒಂದು ವಿಷಯ ಏನಿದೆಯಲ್ಲ ಅದರ ಮೇಲೆ ಅದು ಧಾರಣವನ್ನು ಮಾಡಬೇಕು, ಅಲ್ಲಿ ಅದು ನಿಲ್ಲಬೇಕು ಅನ್ನುವಂಥದ್ದು.
ಈಗ ಎಲ್ಲ ಅಂಗಗಳನ್ನು ಸ್ವಲ್ಪ ನಾವು ಸೂಕ್ಷ್ಮವಾಗಿ ನೋಡಿದ್ರೆ ಆ ಯಮ ನಿಯಮಗಳೇನಾಯಿತು ಅಂದರೆ ನಮಗೆ ನಮ್ಮ ಒಂದು ಮನಸ್ಸಿನ ಕ್ಷೋಭೆಗೆ ಕಾರಣ ಕಾರಣಗಳನ್ನು ಅದು ನಿವಾರಣೆ ಮಾಡ್ತದೆ. ಯಮ ನಿಯಮಗಳು ಯಮ ನಿಯಮಗಳು ಅಂದರೆ ಭಾವನೆಗಳು ಮತ್ತು ಆಸೆಗಳಿಂದ ಉಂಟಾಗ್ತಾ ಇರ್ತಕ್ಕಂಥ ಕ್ಷೋಭೆಗಳನ್ನು ಅದು ನಿವಾರಣೆ ಮಾಡುತ್ತೆ ಯಮ ಮತ್ತು ನಿಯಮ. ಮತ್ತು ಈ ಆಸನ ಮತ್ತು ಪ್ರಾಣಾಯಾಮ ಇವು ಏನು ಮಾಡಿದ್ವು, ನಮಗೆ ಏನನ್ನು ಉಂಟು ಮಾಡ್ತು? ದೇಹದ ಮೂಲಕ ಉಂಟಾಗ್ತಾ ಇದ್ದಂತಹ ಅಡಚಣೆಗಳನ್ನು ತಕ್ಕ ಮಟ್ಟಿಗೆ ಅದು ಕಡಿಮೆ ಮಾಡ್ತು. ಅದಕ್ಕೋಸ್ಕರನೇ ಈ ಹಂತಗಳು ಬಹಳ ಚೆನ್ನಾಗಿದೆ ನೋಡಿ. ಯಮ ನಿಯಮ ಮನಸ್ಸು ಮತ್ತು ಭಾವನೆಗಳಿಂದ ಉಂಟಾಗ್ತಾ ಇರ್ತಕ್ಕಂಥ ಕ್ಷೋಭೆಗಳನ್ನು ಕಡಿಮೆ ಮಾಡ್ತು. ಆಸನ ಮತ್ತು ಪ್ರಾಣಾಯಾಮ ದೇಹದಿಂದ ಉಂಟಾಗುವಂತಹ ಕ್ಷೋಭೆಗಳನ್ನು ಕಡಿಮೆ ಮಾಡೋದಕ್ಕೆ ಈ ಸಾಧನೆಗಳನ್ನು ಬಳಸಿದ್ವಿ. ಈ ಪ್ರತ್ಯಾಹಾರದಲ್ಲಿ ಏನಾಯಿತು, ಇದು ಬಹಳ ಒಂದು ಪ್ರಮುಖವಾದ ಘಟ್ಟ ಅಂತ ಹೇಳಿದ್ರು ಅದನ್ನು. ಈಗ ಪ್ರತ್ಯಾಹಾರ ಅಂದರೆ ಪ್ರತಿಯಾದ ಆಹಾರ. ಇಲ್ಲಿವರೆಗೂ ಆಹಾರ ಎಲ್ಲಿಂದ ಕೊಡ್ತಾ ಇದ್ವಿ ನಾವು? ಹೊರಗಡೆಯಿಂದ ಕೊಡ್ತಾ ಇತ್ತು, ಹೊರಗಡೆಯಿಂದ ಸಿಗ್ತಾ ಇತ್ತು. ಈಗ ಆಹಾರ ಪ್ರತ್ಯಾಹಾರ ಅಂದಾಗ ಆ ಇಂದ್ರಿಯಗಳನ್ನು ನಾವೇನು ಮಾಡಿದ್ವಿ, ಆ ಮನಸ್ಸಿಗೆ ಪ್ಲಗ್ ಮಾಡಿದ್ವಲ್ಲ, ಅದನ್ನು ಅನ್ಪ್ಲಗ್ ಮಾಡಿಬಿಟ್ವಿ. ಇವಾಗ ಅದರ ಕನೆಕ್ಷನ್ನ ನಾವು ತೆಗೆದು ಹಾಕ್ಬಿಟ್ವಿ. ತೆಗೆದು ಹಾಕ್ಬಿಟ್ಟಿದ್ದು ಮಾತ್ರಕ್ಕೆ ಆಗೋಯ್ತಾ? ಮುಂದಿನ ಸಾಧನೆ ನಡೀಬಾರ್ದಾ? ಆದರೆ ಈಗ ಏನಾಗಬೇಕಾಗಿದೆ ಅಂದರೆ, ಪ್ಲಗ್ ಮಾಡಿರ್ತೀವಿ, ಆದರೆ ಆ ಸಮಯದಲ್ಲಿ ನಾನು ಯಾವುದನ್ನು ತಿಳಿದುಕೊಳ್ಳಬೇಕು ಅಂತ ನಾನು ಆಯ್ಕೆ ಮಾಡ್ಕೊಳ್ತೀನೋ ಅದರ ಮೇಲೆ ಮಾತ್ರ ಅದು ಗಮನ ಕೊಡಬೇಕು. ಹೇಗೆ ಅಂದರೆ, ನಾವು ಇಂಗ್ಲೀಷ್ನಲ್ಲಿ ಎರಡು ಶಬ್ದ ನೋಡ್ಬೋದು, ಲುಕ್ ಆ್ಯಂಡ್ ಸಿ. ಲುಕ್ ಅನ್ನೋ ಶಬ್ದ ಇದೆ, ಸಿ ಅನ್ನೋ ಶಬ್ದ ಇದೆ. ಇದೆರಡಕ್ಕೂ ಏನಾದರೂ ಅರ್ಥ ಬೇರೆ ಬೇರೆ ಇದೆಯೋ ಒಂದೇ ಇದೆಯೋ? ಬೇರೆ ಬೇರೆ ಇದೆಯೋ ಒಂದೇನೋ? ಒಂದೇ. ಲುಕ್, ಸಿ ಎರಡು ಒಂದೇನಾ?
ಒಂದೇ ಆಗಿದ್ರೆ ಎರಡು ಶಬ್ದದ ಅವಶ್ಯಕತೆ ಇರಲೇ ಇಲ್ಲ, ಒಂದೇ ಶಬ್ದ ಇದ್ಬಿಡೋದು. ನೋಡಿ, ಲುಕ್ ಮತ್ತು ಸಿ. ನಾವು ಸ್ಕೂಲಲ್ಲಿ ಪಾಠ ಮಾಡುವಾಗ ಲುಕ್ here ಅಂತೀವಿ, ಸಿ ಇಯರ್ ಅಂತ ಯಾರೂ ಹೇಳಲ್ಲ. ಲುಕ್ here ಅಂತ, ಸಿ ಇಯರ್ ಅನ್ನಲ್ಲ. ಲುಕ್ ಅನ್ನುವಾಗ ಇಲ್ಲಿ ನೋಡು ಅಂತ ಹೇಳುವಾಗ ಅಲ್ಲಿ ನೋಡ್ತಾ ಇದ್ದೇವೆ, ಆದರೆ ಆ ನಾನು ನೋಡ್ತಾ ಇರೋ ಸಂದರ್ಭದಲ್ಲಿ ಬೇರೆದು ಕಾಣ್ತಾ ಇಲ್ವಾ? ಕಾಣ್ತಾ ಇಲ್ವಾ? ಕಾಣ್ತಾ ಇದೆ. ಈಗ ನೀವು ನನ್ನನ್ನು ನೋಡ್ತಾ ಇದ್ದೀರಾ ಅಂದರೆ ನನ್ನನ್ನು ನೀವು ಕಾನ್ಷಿಯಸ್ ಆಗಿ ನೋಡ್ತಾ ಇದ್ದೀರಾ, ಆದರೆ ಇದೆಲ್ಲ ನಿಮಗೆ ಕಾಣ್ತಾ ಇರುತ್ತೆ. ಉಳಿದಿದ್ದು ಸ್ವಲ್ಪ ಆ ಕಡೆ ಈ ಕಡೆ ವ್ಯೂಸು ಕಾಣ್ತಾ ಇರುತ್ತೆ. ಆದರೆ ನೀವೇನು ಮಾಡ್ತಾ ಇದ್ದೀರಾ? ಯಾವುದನ್ನು ಆಯ್ಕೆ ಮಾಡ್ಕೊಂಡಿದ್ರೆ, ಈಗ ನನ್ನ ಕಡೆಗೆ ನೋಡಬೇಕು, ಅಲ್ಲಿ ಉಪನ್ಯಾಸ ಮಾಡ್ತಾಯಿದ್ರೆ ನಮ್ಮ ಗಮನ ಅವ್ರ ಕಡೆಗೆ ಇರಬೇಕು ಅಂದರೆ ನೀವು ನನ್ನ ಕಡೆಗೆ ನೋಡ್ತಾ ಇದ್ದೀರಾ, ಅದು ಲುಕ್. ನೀವು ನೋಡ್ತಾ ಇರುವಾಗಲೂ ಕೂಡ ಒಂದಷ್ಟು ಹೊರಗಿಂದು ಕಾಣ್ತಾ ಇದೆ, ಆದರೆ ಅದು ಗೌಣ ಆಗಿದೆ. ಅದು ಗೌಣ ಕಾಣ್ತಾ ಇದ್ರೂ ನಾನು ಅದನ್ನು ನಾನು ನೋಡ್ತಾ ಇಲ್ಲ, ಅದು ಕಾಣ್ತಾ ಇದೆ, ನಾನು ನೋಡ್ತಾ ಇಲ್ಲ. ಈ ಪ್ರಾಣಾಯಾಮ ಮಾಡಬೇಕಾದ್ರೆ ಏನು ಹೇಳ್ತಾರೆ ಅಂದರೆ, ಯಾವುದು ತಕ್ಷಣ ನೆನಪು ಬರ್ತಿಲ್ಲ ಅದು. ಒಂದು ಪ್ರಾಣಾಯಾಮ ಮಾಡ್ತೀವಿ, ಉಸಿರನ್ನು ನೀವು ಕಾನ್ಷಿಯಸ್ ಆಗಿ ತಗೋಬೇಡಿ, ಬರೀ ಬಿಡ್ತಾ ಹೋಗಬೇಕು. ಯಾವುದಕ್ಕ? ಕಪಾಲಭಾತಿ, ಕಪಾಲಭಾತಿ ಪ್ರಾಣಾಯಾಮ. ಆ ಕಪಾಲಭಾತಿ ಪ್ರಾಣಾಯಾಮ ಮಾಡುವಾಗ ಉಸಿರನ್ನು ನಾವು ಬಿಡ್ತಾ ಹೋಗೋದಷ್ಟೇ, ತಗೊಳ್ಳಲ್ವ ಅಂದರೆ ಸ್ವಲ್ಪ ಹೋಗುತ್ತೆ, ಆದರೆ ನಾವು ತಗೋಬಾರ್ದು ಕಾನ್ಷಿಯಸ್ ಆಗಿ. ನಾವು ಪ್ರಜ್ಞಾಪೂರ್ವಕವಾಗಿ ಉಸಿರನ್ನ ತಗೊಳ್ಳಂಗಿಲ್ಲ, ಬರೀ ನಾವು ಯಾವುದ್ರ ಕಡೆ ಗಮನ ಕೊಟ್ಟಿದ್ವಿ, ಬಿಡೋ ಕಡೆಗಷ್ಟೇ ಗಮನ ಕೊಟ್ಟಿದ್ವಿ. ಈ ಥರ ಇಲ್ಲಿ ಈಗ ನಾವು ಧಾರಣದಲ್ಲಿ ಏನು ಮಾಡ್ತೀವಿ, ನಾನು ಯಾವ ಒಂದು ವಿಷಯವನ್ನೋ ಅಥವಾ ಒಂದು ವಸ್ತುವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ ಅದರ ಮೇಲೆ ಆ ಕ್ಷೇತ್ರದಲ್ಲಿ ನನ್ನ ಗಮನವನ್ನು ಬಂಧಿಸ್ತೇನೆ. ಉಳಿದಿದ್ದು ಇದ್ದರೂ ಕೂಡ ನನ್ನ ಕಡೆಗೆ ಗಮನ ಕೊಟ್ಟಿರೋದಿಲ್ಲ. ಇದು ಈ ಒಂದು ಧಾರಣದಲ್ಲಿ ನಡೀತಕ್ಕಂತಹ ಒಂದು ಕೆಲಸ. ಈ ಒಂದಕ್ಕೊಂದಕ್ಕೆ ಇವು ಎಷ್ಟು ಮಟ್ಟಿಗೆ ಸಂಬಂಧವನ್ನು ಹೊಂದಿದವೆ ಇವೆಲ್ಲವೂ ಕೂಡ ಈ ಅಂಗಗಳು ಅಂತ ಹೇಳಿದ್ರೆ, ನೋಡಿ ಅವರು ಪ್ರಾಣಾಯಾಮನ ಹೇಳಿದ್ರು. ಇಲ್ಲಿ ನನಗೆ ಎರಡು ಕೊಟ್ಟಿದ್ದಾರೆ, ಧಾರಣ ಅಂದರೆ ಏನು, ಅದನ್ನು ತಲುಪೋದು ಅಥವಾ ಅದನ್ನು ಸಾಧಿಸೋದು ಹೇಗೆ ಅಂತ ಎರಡನ್ನೂ ನಾವು ಸೈಮಲ್ಟೇನಿಯಸ್ ಆಗಿ ನೋಡ್ತಾ ಹೋಗೋಣ. ಈಗ ನೋಡಿ, ಈ ರೀತಿ ನಾವು ಒಂದು ಕ್ಷೇತ್ರದಲ್ಲಿ ಅದನ್ನು ನಿಲ್ಲಿಸಬೇಕು ಅಂದರೆ ಅದಕ್ಕೆ ನಮಗೆ ಇಲ್ಲಿವರೆಗೂ ಹೇಳಿದ್ರಲ್ಲ, ಪ್ರಾಣಾಯಾಮ ತುಂಬ ಸಹಕಾರ ಮಾಡುತ್ತೆ.
ಈಗ ಪ್ರಾಣಾಯಾಮ ಅಂದರೆ ಏನು ಅಂತ ಅವ್ರು ಹೇಳಿದ್ರು. ಪ್ರಾಣಾಯಾಮ ಅಂದರೆ ಪ್ರಾಣಶಕ್ತಿಯನ್ನು ನಾವು ನಿರೋಧಿಸೋದು ಅಂತ ಹೇಳಿದ್ರು. ಸೊ ಈಗ ಉಸಿರಾಟ ನಡೀತಾ ಇಲ್ವಾ? ಉಸಿರಾಟ ಈಗಲೂ ನಡೀತಾ ಇದೆಯೋ ಇಲ್ವೋ? ಬಟ್ ಪ್ರಾಣಾಯಾಮ ನಡೆಯುವಾಗಲೂ ಏನು ಮಾಡ್ತೀವಿ ನಾವು? ಅದನ್ನೇ ಮಾಡಿದ್ವಿ ಅದನ್ನೇ ಮಾಡಿದ್ವಿ ಪ್ರಾಣಾಯಾಮ ಮಾಡುವಾಗಲೂ ಉಸಿರಾಟನೇ ಮಾಡಿದ್ವಿ. ಪ್ರಾಣಾಯಾಮ ಮಾಡದೇ ಇದ್ದಾಗ ಉಸಿರಾಟ ನಡೀತಾ ಇಲ್ವಾ? ನಡೀತಾ ಇಲ್ಲ. ಸೊ ಏನು ಡಿಫ್ರೆನ್ಸ್ ಹಾಗಾದರೆ?
ಗಮನ ತಗೊಂಡು ಮಾಡ್ತಿದ್ರೆ ಗಮನ ಇಲ್ದಂಗೆನೆ ಹೋಗ್ತಾ ಇರುತ್ತೆ.
ಪ್ರಾಣಾಯಾಮ ಮಾಡುವಾಗ ಕಾನ್ಷಿಯಸ್ ಆಗಿ ನಾವು ಮಾಡಿದ್ರಿಂದ, ಪ್ರಜ್ಞಾಪೂರ್ವಕವಾಗಿ ಮಾಡಿದ್ರಿಂದ ಅದು ಅದು ಒಂದು ವ್ಯವಸ್ಥೆಗೊಳ್ತು, ಒಂದು ವ್ಯವಸ್ಥೆ ಆಯ್ತದು. ಈಗ ನಾವು ಮಾಡ್ತಾ ಇರೋದು ಶಾಲೋ ಬ್ರೀದಿಂಗ್. ಎಷ್ಟೋ ಮಟ್ಟಿಗೆ ನಮ್ಮ ನಮಗೆ ಬೇಕಾದಷ್ಟು ಅದು ಫೀಡ್ ಆಗ್ತಾನೆ ಇಲ್ಲ, ಎಷ್ಟು ಬೇಕೋ ಅಷ್ಟು ನಾನು ತಗೊಳ್ತಾರೆ. ಅದಕ್ಕೆ ಒಂದಷ್ಟೊತ್ತು ಪ್ರಾಣಾಯಾಮ ಮಾಡುವಾಗಲಾದರೂ ಕೂಡ ಅದು ಏನಾಗಲಿ, ಅದು ಅಷ್ಟು ಬೇಕೋ ಅಷ್ಟು ಅದು ಎನರ್ಜಿ ಪ್ರಾಣಶಕ್ತಿ ನಮಗೆ ಸಿಗಲಿ ಅಂಥೇಳಿ. ಸೊ ಹೀಗೆ ನಾವೀಗ ಈ ಧಾರಣವನ್ನು ಮಾಡೋದಕ್ಕೆ ಈ ಪ್ರಾಣಾಯಾಮ ಮತ್ತು ಪ್ರತ್ಯಾಹಾರ ಬಹಳಷ್ಟು ಸಪೋರ್ಟ್ ಮಾಡುತ್ತೆ, ಬಹಳಷ್ಟು ಸಪೋರ್ಟ್ ಮಾಡುತ್ತೆ. ಅದಕ್ಕೆ ಚನ್ನಬಸವಣ್ಣ, ಜ್ಞಾನಿ ಚನ್ನಬಸವಣ್ಣ ಅನ್ನುವಂಥ ಒಬ್ಬ ಶರಣ ನೋಡಿ, ಅವತ್ತೇ ಎಷ್ಟು ಸೈಂಟಿಫಿಕ್ ಆಗಿ ಅವರು ಒಂದು ವಚನವನ್ನು ಕೊಡ್ತಾರೆ. ಆಲಿನಿಂದೊಡೆ ಗಾಳಿ ನಿಲ್ಲುವುದು, ಗಾಳಿ ನಿಂದೊಡೆ ಮನವು ನಿಲ್ಲುವುದು, ಮನವು ನಿಂದಡೆ ಮೇಲ್ ಬಿಂದು ನಿಲ್ಲುವುದು, ಬಿಂದು ನಿಲೆ ಕಾಲಕರ್ಮಗಳು ಹೇಳ ಹೆಸರಿಲ್ಲವಾಗುವು ನೋಡ. ನೋಡಿ, ಆಲಿನಿಂದೊಡೆ ಗಾಳಿ ನಿಲ್ಲುವುದು. ಸ್ವಲ್ಪ ನಾವು ಕಾನ್ಷಿಯಸ್ ಆಗಿದ್ದ ತಕ್ಷಣ ಆ ಆಲಿ ನಿಲ್ಲುತ್ತವೆ, ಕಣ್ಣಾಲಿಗಳು ನಿಲ್ಲುತ್ತವೆ. ಕಣ್ಣಾಲಿಗಳು ನಿಂತರೆ ಗಾಳಿ ನಿಲ್ಲುವುದು. ಅವ್ರು ಹೇಳಿದ್ರು ಪ್ರಾಣಾಯಾಮ ಮಾಡುವಾಗ ಏನಾಗ್ತಾ ಇದೆ, ಎಷ್ಟೋ ಸಾರಿ ಆ ಕುಂಭಕ ಅಂದ್ರಲ್ಲ, ಅದು ಸಹಜವಾಗಿ ನಡೆದು ಬಿಡುತ್ತೆ, ಗಾಳಿ ನಿಂತು ಬಿಡುತ್ತೆ, ನಾವು ಉಸಿರಾಟ ಮಾಡದೆ ನಿಂತು ಹೋದಂಗೆ ಆಗ್ಬಿಡುತ್ತೆ. ಆಗ ಏನಾಗುತ್ತೆ, ಮನಸ್ಸಿನ ಕ್ಷೋಭೆಗಳೇನಾಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಮನಸ್ಸಿನ ಕ್ಷೋಭೆ ನಡಿ ಕಡಿಮೆ ಆಗ್ತದೆ. ಮನಸ್ಸಲ್ಲಿದ್ದಂಥ ಸಂಕಲ್ಪ ವಿಕಲ್ಪಗಳ ಒಂದು ಚಲನೆ ಏನಾಗ್ತದೆ, ಒಂದು ನಿಯಂತ್ರಣಕ್ಕೆ ಬಂದ್ಬಿಡ್ತದೆ. ನಮ್ಮ ಮನಸ್ಸಿನ ಸಂಕಲ್ಪಗಳ ಚಲನೆಯ ವೇಗಕ್ಕೂ ನಮ್ಮ ಉಸಿರಾಟದ ಚಲನೆ ಇದೆಯಲ್ಲ, ವೇಗ ಇದೆಯಲ್ಲ, ಅದಕ್ಕೂ ಒಂದು ಬಹಳ ನಿಕಟವಾದ ಸಂಬಂಧ ಇದೆ. ಅದಕ್ಕೋಸ್ಕರ ಏನಾಯಿತು, ಯಾವಾಗ ಉಸಿರಾಟ ನಿಲ್ತೋ ಮನಸ್ಸಿನ ಚಲನೆ ನಿಲ್ತು ಅಂದರೆ ಮನಸ್ಸು ನಿಲ್ತು. ಮನವು ನಿಲೆ ಮೇಲ್ ಬಿಂದು ನಿಲ್ಲುವುದು, ಮನೋಬಿಂದು ಅಂತ ಕರಿತೀವಿ ಅದನ್ನು, ಅದು ನಿಂತುಬಿಡುತ್ತೆ. ಆ ಮನೋರ್ಬಿಂದು ನಿಂತಾಗ ಕಾಲಕರ್ಮಗಳು ಹೇಳ ಹೆಸರಿಲ್ವ ಅವು ನೋಡ. ಆಗ ಕಾರಣದೇಹದ ಪ್ರಜ್ಞೆ ಅಂತ ಅದನ್ನು ನಮ್ಮ ಥಿಯೋಸಾಫಿಕಲ್ ಟೈಮ್ನಲ್ಲೂ ಕಾರಣದೇಹದ ಪ್ರಜ್ಞೆ ಅಂತ ಬಳಸ್ತಾರೆ. ಶೈವ ಸಿದ್ಧಾಂತದಲ್ಲೂ ಕೂಡ ಅದನ್ನು ಕಾರಣದೇಹ ಅಂತಲೇ ಬಳಸ್ತಾರೆ. ಸ್ಥೂಲ ಸೂಕ್ಷ್ಮ ಕಾರಣ ಅಂತ ಮೂರು ದೇಹಗಳನ್ನಲ್ಲಿ ಹೆಸರಿಸ್ತಾರೆ. ಆ ಮಟ್ಟಕ್ಕಿದ್ದಾಗ ನನ್ನ ಕರ್ಮಗಳನ್ನು ನಾನು ನೋಡ್ಕೊಳ್ಳುವಷ್ಟು ಕೆಪಾಸಿಟಿ ಮನುಷ್ಯನಿಗೆ ಬಂದ್ಬಿಡುತ್ತೆ ಅಂತ. ಅದನ್ನೇ ಮತ್ತೊಂದು ರೀತಿಯಲ್ಲಿ ನಿರ್ದೇಶಕರು ಹೇಳಿದರು, ಖಾಲಿ ಮಾಡೋ ಕೆಲಸ ನಡಿಬೇಕು ಅಂದರು. ಅದನ್ನೇ ಅಲ್ಲಮ ಪ್ರಭುಗಳು ಹೇಳಿದ್ದು, ಖಾಲಿ ಮಾಡಬೇಕು, ಶೂನ್ಯ ಸಂಪಾದನೆ, ಶೂನ್ಯ ಸಂಪಾದನೆ. ಏನು ಶೂನ್ಯ ಅಂದರೆ ಅದೇ ಮನಸ್ಸಿನಲ್ಲಿರುವಂಥ ಚಿತ್ತಗಳು ನಿಲ್ಲಬೇಕು. ಅದೆಲ್ಲ ನಿಲ್ಲಬೇಕು ಅಂದಾಗ ನಾನು ಈಗ ಸದ್ಯದಲ್ಲಿ ಆಯ್ಕೆ ಮಾಡಿಕೊಂಡಿರುವಂತಹದ್ದರ ಮೇಲೆ, ವಸ್ತು ವಿಷಯದ ಮೇಲೆ ಅದು ನಿಂತಾಗ ಆ ಯಾವ ವಸ್ತು ಅಥವಾ ವಿಷಯವನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೀನೋ ಅದರ ಪರಿಪೂರ್ಣ ಅರಿವು ನನಗಾಗ್ತದೆ. ಆ ಪರಿಪೂರ್ಣ ಅರಿವಾಗ್ತದಲ್ಲ, ಅದೇ ನಿಜವಾದ ಜ್ಞಾನ. ನಾನು ಹೊರಗಡೆಯಿಂದ ತಿಳ್ಕೊಂಡಿದ್ದಲ್ಲ, ನಾನು ಅದರ ಮೇಲೆ ನನ್ನ ಸಂಪೂರ್ಣ ಗಮನವನ್ನು ಕೊಟ್ಟಾಗ ನನಗದು ಅರ್ಥ ಆಗ್ತದಲ್ಲ, ಆಗ ಆ ವಸ್ತು ಆಯಿತು, ಆ ವಿಷಯ ಆಯಿತು, ಅದು ಸಂಪೂರ್ಣವಾಗಿ ತನ್ನನ್ನು ತೆರೆದು ತೋರಿಸ್ಕೊಳ್ಳುತ್ತೆ, ಸಂಪೂರ್ಣವಾಗಿ ಒಡ್ಡಿಕೊಳ್ಳುತ್ತೆ ತನ್ನನ್ನು ತಾನು. ಆ ಗಮನದ ಕ್ಷೇತ್ರ ಇದೆಯಲ್ಲ, ಆ ಗಮನದ ಕ್ಷೇತ್ರಕ್ಕಂಥ ಶಕ್ತಿ ಇದೆ. ಆ ಶಕ್ತಿ ಆ ವಸ್ತು ಅಥವಾ ವಿಷಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತದೆ. ನಾನು ಯಾವುದನ್ನು ತಿಳುವಳಿಕೆಯಿಂದ ಅರ್ಥ ಮಾಡ್ಕೊಳ್ಳೋಕ್ಕಾಗಿರಲಿಲ್ವೋ ಅಂತಹ ಸತ್ಯವನ್ನಾಗ ನಾವು ನೋಡ್ಬೋದು. ಆದ್ದರಿಂದ ಧಾರಣ ಅಂದರೆ ನಾವು ಆಯ್ಕೆ ಮಾಡಿಕೊಂಡ ಕ್ಷೇತ್ರದಲ್ಲೇ ನಮ್ಮ ಗಮನವನ್ನು ಬಂಧಿಸುವುದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸೊ ಇಲ್ಲಿಗೆ ನಾವು ಹೋಗುವಾಗ ಸ್ವಲ್ಪ ಇದು ಸಾಧನೆ ಅಷ್ಟು ಸುಲಭನಾ? ಅಷ್ಟು ಸುಲಭವಾ? ಅಷ್ಟು ಸುಲಭ ಅಲ್ಲ, ಆದರೂ ಸಾಧ್ಯ. ಅದನ್ನು ಅರ್ಥ ಮಾಡ್ಕೊಳ್ಬೇಕು ನಾವು. ಕಷ್ಟ ಅನ್ನೋದನ್ನು ಒಂದು ಕಡೆ ಅರ್ಥ ಮಾಡ್ಕೊಳ್ತಾ, ಸುಲಭ ಅಥವಾ ಸಾ ಸುಲಭ ಅನ್ನೋದಕ್ಕಿಂತ ಸಾಧ್ಯ, ಇದು ಕಷ್ಟ ಅನ್ನುವಂತಹ ಸತ್ಯವನ್ನು ಹೇಗೆ ಒಪ್ಪಿಕೊಳ್ತೇವೋ ಅದರ ಸಾಧ್ಯತೆಯೂ ಅಷ್ಟೇ ಅನಿವಾರ್ಯ ಅನ್ನೋ ಸತ್ಯವನ್ನು ಮತ್ತೊಂದು ಕಡೆ ಒಪ್ಕೋಬೇಕು. ಯಾಕೆಂದ್ರೆ ನಾವು ನಾವು ನಡಿಬೇಕು ಅಂದರೆ ಪಾತ್ ಯಾವ್ದು ಇವಾಗ? ಯಾವ ದಾರಿ ನಾವು ಆರಿಸ್ಕೊಂಡಿರೋದು? ಯೋಗ ಮಾರ್ಗ. ಯೋಗ ಮಾರ್ಗವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ ಅಂದಮೇಲೆ ಅದರ ಕಷ್ಟವನ್ನು ನಾವು ಹೇಗೆ ಒಪ್ಪಿಕೊಳ್ತೀವೋ ಅದರ ಸಾಧ್ಯತೆಯ ಅನಿವಾರ್ಯವನ್ನು ನಾವೀಗೇನು ಮಾಡಬೇಕು? ಒಪ್ಪಿಕೊಳ್ಬೇಕು.
ಗತ್ಯಂತರ ಇಲ್ಲ. ಗುರಿಯನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ ಅಂದಮೇಲೆ ದಾರಿಯನ್ನು ನಡಿಲೇಬೇಕು. ನಡೀದೇ ನಾವು ಗುರಿಯನ್ನು ತಲುಪೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ಆ ಆ ವಸ್ತುವಿನ ಒಂದು ಪರಿಶೀಲನೆಯಲ್ಲಿ ಮನಸ್ಸನ್ನು ಒಂದೇ ಕಡೆ ನಿಲ್ಲಿಸಬೇಕು, ಬೇರೆ ಕಡೆ ಚಲಿಸೋದೇ ಇಲ್ವಾ? ಚಲಿಸುತ್ತೆ, ಚಲಿಸುತ್ತೆ. ಆಗ ನಾನೇನು ಮಾಡಬೇಕು? ಸಾಧಕ ಏನು ಮಾಡಬೇಕು? ಪುನಃ ಅದನ್ನು ಏನು ಮಾಡಬೇಕು? ಅಲ್ಲಿ ಹೋರಾಟ ಮಾಡಬಾರ್ದು, ಘರ್ಷಣೆ ಮಾಡಿಕೊಳ್ಬಾರ್ದು, ಒದ್ದಾಟ ಮಾಡಿಕೊಳ್ಬಾರ್ದು. ಹೋಗಿದೆ ಅಂತ ನನಗೆ ಅರಿವಿಗೆ ಬಂದ ತಕ್ಷಣ ಪುನಃ ಅದೇನಾಗುತ್ತೆ? ವಾಪಸ್ ಬರುತ್ತದು. ಆ ಎಚ್ಚರ ನಮಗೆ ಬೇಕಷ್ಟೆ. ಆ ಅರಿವು ನಮಗೆ ಬಂದ ತಕ್ಷಣವೇ ಒಂದ್ಸರಿ ನಾವು ಕೂತ್ಕೊಂಡು ಧ್ಯಾನ ಮಾಡ್ತಾ ಇರ್ತೀವಿ, ಏನೋ ಮಾಡ್ತಾ ಇರ್ತೀವಿ, ಧ್ಯಾನಕ್ಕೆ ನಾನೇನೋ ಇಟ್ಕೊಂಡಿರ್ತೀನಿ, ನನಗೆ ಗೊತ್ತೇ ಇಲ್ಲ, ಎಲ್ಲೋ ಹೋಗಿದೆ, ಎಲ್ಲೋ ಹೋಗಿದೆ, ಎಲ್ಲೋ ಹೋಗಿದೆ, ಇನ್ನೇನೋ ಆ ಕಡೆ ಈ ಕಡೆ ಅಮೆರಿಕದಲ್ಲಿರೋ ಮಗಳು, ಲಂಡನ್ಲಿರೋ ಮಗ, ಇವನ್ನೆಲ್ಲ ನೆನೆಸ್ಕೊಂಡಿದೆ. ಆಮೇಲೆ ಅವಳು, ಅಯ್ಯೋ ನಾನು ನಾನೇನು ಆಯ್ಕೆ ಮಾಡ್ಕೊಂಡಿದ್ದೆ, ಯಾವ ವಿಷಯ ಇಟ್ಕೊಂಡಿದ್ದೆ, ಎಲ್ಲೋ ಆಯಿತು, ಹೋಗಿದ್ದೆ, ಹೋಗಿ, ನೋ ನೋ ಪ್ರಾಬ್ಲಮ್. ಆ ಮನಸ್ಸನ್ನು ಕೂಡ ನೀವು ಹೆಂಗೆ ಅದನ್ನು ಪಳಗಿಸ್ಬೇಕಪ್ಪ ಅಂದರೆ, ಶನೈ ಶನೈರು ಪರಮೇತ್ ಅಂತಾರೆ ಶಂಕರಾಚಾರ್ಯರು. ಶನೈ ಶನೈರು ಪರಮೇತ್. ಹೇಗೆ ಒಬ್ಬ ತಾಯಿ ತನ್ನ ಮಗುವನ್ನು ಸಂತೈಸ್ತಾಳಲ್ಲ, ನಿನಗೆ ಅದನ್ನು ಕೊಡ್ತೀನಿ ಮಗು, ಇದನ್ನು ಕೊಡ್ತೀನಿ ಮಗು, ಸುಮ್ಮನಿರಪ್ಪ ಸುಮ್ಮನಿರಪ್ಪ ಅಂತ ಏನೋ ಆಟಿಕೆಗಳನ್ನ ಆಸೆ ತೋರಿಸ್ತಾಳೆ. ಇನ್ನೊಂದು ತಿನಿಸಿನ ಆಸೆನ ತೋರಿಸ್ತಾ ತೋರಿಸ್ತಾ ಮಗುವನ್ನು ಏನು ಮಾಡ್ತಾಳೆ ಅವಳು? ರಮಿಸಿ ಸುಮ್ಮನೆ ಮಾಡ್ತಾಳಲ್ಲ. ಹಾಗೆ ಅದು ಮನಸ್ಸು ನಿನ್ನ ಮಗು, ಆ ಮಗುವನ್ನೂ ಕೂಡ ನೀನು ಆತ್ಮೀಯತೆಯಿಂದ ಯಾಕೆ ಹೋಗ್ತೀಯ ಬಾ, ಆಯ್ತು ಓಕೆ, ವಾಪಸ್ ಕರ್ಕೊಂಡು ಬಾ. ಸೊ ಈಗ ನಾನು ಇದನ್ನು ಪ್ರಾಕ್ಟೀಸ್ ಮಾಡ್ತಾ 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 ಹೋದರೆ ಆ ಹೊರಗೆ ಹೋಗುವ ಸಾಧ್ಯತೆಗಳು ಬರ್ತಾ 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 ಏನಾಗ್ತಾ ಬರ್ತದೆ? ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಆದರೆ ನಾವೇನು ಮಾಡಿಬಿಡ್ತೀವಿ, ಒಂದು ವಾರ ಮಾಡ್ತೀವಿ, ಇನ್ನೂ ಹೆಚ್ಚಂದ್ರೆ ಒಂದು ಹದಿನೈದು ದಿನ ಮಾಡ್ತೀವಿ, ಆಮೇಲೆ ಏನು ಮಾಡಿಬಿಡ್ತೀವಿ, ಇದು ಸುಮ್ಮನಿದ್ರೆ ಪರವಾಗಿಲ್ಲ ಆರಾಮಾಗಿ ಇದ್ಬಿಡ್ತೀನಿ, ಆ ಧ್ಯಾನ ಮಾಡಬೇಕು ಧಾರಣ ಮಾಡಬೇಕು ಅಂದಾಗಲೇ ನನ್ನ ಮನಸ್ಸು ಏನು ಮಾಡುತ್ತೆ, ಹೆಚ್ಚಿಗೆ ಓಡಾಡೋಕೆ ಹೋಗ್ಬಿಡುತ್ತೆ. ಮುಂಚೆ ಓಡಾಡ್ತಾ ಇರಲಿಲ್ಲ ಅಂತಲ್ಲ, ಓಡಾಡ್ತಾ ಇತ್ತು, ಆದರೆ ನಾನೇನು ಮಾಡಿರಲಿಲ್ಲ, ಅದನ್ನು ಗಮನಿಸಿರಲಿಲ್ಲ, ಅದಕ್ಕೋಸ್ಕರ ಅದು ಹಂಗೆ ಇತ್ತು ಅಷ್ಟೆ. ಮುಂಚೆನೂ ಓಡಾಟ ಇತ್ತು, ಆದರೆ ನಾನು ನೋಡಿರಲಿಲ್ಲ. ಈಗ ನಾನು ನೋಡೋಕ್ಕೆ ಶುರುವಾದಲ್ಲ, ಈಗ ನನಗೆ ಅರಿವಿಗೆ ಬರ್ತಾ ಇದೆ. ಅದಕ್ಕೋಸ್ಕರ ಅದು ಓಡಾಡಿದರೂ ಚಿಂತೆ ಇಲ್ಲ, ನಾನೇನು ಮಾಡಬೇಕು, ನೋಡೋದನ್ನು ಮಾತ್ರ ಬಿಡಬಾರ್ದು, ನೋಡೋದನ್ನು ನಾವು ನಿಲ್ಲಿಸಬಾರ್ದು. ಅದಕ್ಕೋಸ್ಕರ ನಾನು ಮತ್ತೆ ಮತ್ತೆ ಅದನ್ನು ನೋಡ್ತಾ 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 ಏನಾಗ್ತದೆ, ಸಹಜವಾಗಿ ಬರ್ತಾ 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 ಅದು ಕಡಿಮೆ ಆಗ್ತಾ ಬರುತ್ತೆ.
ಇದಕ್ಕೆ ವಿಜ್ಞ ವೈಜ್ಞಾನಿಕವಾಗಿ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಹೆಂಗೆ ಅಂದರೆ, ನಾನಿಲ್ಲಿ ಕೂತ್ಕೊಂಡಿದ್ದೀನಿ, ಭೂಮಿ ತಿರುಗ್ತಾ ಇದೆ ಅಂತ ಕೇಳಿದ್ದೀನಿ. ಭೂಮಿ ತಿರುಗ್ತಾ ಇರೋದು ನನಗೆ ಗೊತ್ತಾಗ್ತಾ ಇದೆಯಾ? ಇಲ್ಲ. ಭೂಮಿ ತಿರುಗ್ತಾ ಇದೆ ಅನ್ನೋದು ಬಂದರೆ ಒಪ್ಕೊಂಡಿದ್ದೀವಿ ನಾವಿವಾಗ. ಮೊದಲು ಒಪ್ಕೊಂಡಿರಲಿಲ್ಲ, ಸೂರ್ಯನೇ ತಿರುಗ್ತಾ ಇದೆ ಅಂತ ಅಂದ್ಕೊಂಡಿದ್ವಿ. ಈಗ ಸಂಶೋಧನೆಗಳಾದ ಮೇಲೆ ಈಗ ಭೂಮಿ, ಆದರೆ ಭೂಮಿ ತಿರುಗೋದು ಕಾಣ್ತಾ ಇದೆಯಾ ಅಂದರೆ ಇಲ್ಲ. ಸೊ ಭೂಮಿ ತಿರುಗೋದನ್ನು ನೋಡಬೇಕು ಅಂದರೆ ನಾನೆಲ್ಲಿರಬೇಕು? ಈ ಭೂಮಿಯ ಕಕ್ಷೆ ಇದೆಯಲ್ಲ, ಅದರಿಂದ ಆಚೆ ನಿಂತು ನಾನು ಅಲ್ಲಿಂದ ಭೂಮಿಯನ್ನು ನೋಡಿದ್ರೆ ಅದು ತಿರುಗ್ತಾ ಇರೋದು ನಾವು ನೋಡ್ಬೋದು. ಸೊ ಈಗ ಈ ಧಾರಣದಲ್ಲಾಗೋದು ಏನು ಅಂತ ಹೇಳಿದ್ರೆ, ನಾನು ಆ ಕಕ್ಷೆಯಿಂದ, ಮನಸ್ಸಿನ ಕಕ್ಷೆಯಿಂದ ಆಚೆ ಬರಬೇಕು, ಇದನ್ನು ನೋಡಬೇಕು. ನೋಡ್ತಾ ನೋಡ್ತಾ ಮತ್ತೆ ಹೊರಗಡೆ ಎಲ್ಲೋ ಹೋಗುತ್ತೆ, ಎಗೈನ್ ಅದನ್ನು ಕರ್ಕೊಂಬರ್ಬೇಕು, ಹೋಗುತ್ತೆ ಕರ್ಕೊಂಡು ಬರಬೇಕು, ಹೋಗುತ್ತೆ ಕರ್ಕೊಂಡು ಬರಬೇಕು, ಗತ್ಯಂತರ ಇಲ್ಲ. ಇದನ್ನು ನಾವು ಮಾಡ್ತಾ ಮಾಡ್ತಾ ಹೋದರೆ ಏನಾಗ್ತದೆ, ಆ ಹೊರಗೆ ಹೋಗುವ ಸಾಧ್ಯತೆಗಳ ಸಂಖ್ಯೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂತು ಬರ್ತಾ ಹೋಗುತ್ತೆ. ಕೊನೆಗೆ ನಮಗದು ಒಂದು ಕಡೆ ನಿಲ್ಲುವಂತಹ ಒಂದು ಶಕ್ತಿ ಜಾಸ್ತಿ ಆಗ್ತಾ ಬರುತ್ತೆ, ಅರಿವಿಗೆ ಬರುತ್ತೆ. ಅದಕ್ಕೋಸ್ಕರ ಇದು ಎಷ್ಟು ಕಷ್ಟ ಅಂದರೆ ನಮಗೆಲ್ಲ ಅರ್ಜುನನಂಥ ಪರಾಕ್ರಮಿಗೆನೇ ಇದು ಕಷ್ಟ ಆಯಿತು. ಆದರೆ ಕೃಷ್ಣನ ಹತ್ರ ಕೇಳ್ತಾನೆ, ಸ್ವಾಮಿ ಇದಾಗಲ್ಲಪ್ಪ. ಕೃಷ್ಣ ಇಂಥ ಜ್ಞಾನಿಯವರು ಅಂದರೆ ಒಪ್ಕೊಂಡ್ರು, ಹೌದಪ್ಪ ಕಷ್ಟನೇ ಅಂದ್ಬಿಟ್ರು. ಆದರೂ ಸಾಧ್ಯ. ಅದಕ್ಕೆ ಹೇಗೆ ಆ ಧಾರಣವನ್ನು ಸಾಧಿಸ್ಕೊಳ್ಳೋದು ಹೇಗೆ ಅಂದರೆ, ಅಭ್ಯಾಸೇನತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. Practice make man perfect. ಇನ್ಯಾವುದಾದ್ರು ದಾರಿ ಇದೆಯಾ ಅದಕ್ಕೆ? ಅದಕ್ಕೆ ಇನ್ನೇನಾದರೂ ದಾರಿ ಇದೆಯಾ? ಕ್ರಾಸ್ ಕಟ್ ರೂಟ್ ಏನಾದ್ರು ಇದೆಯಾ ಅಂದರೆ ಕಟ್ ರೂಟ್ ಏನೂ ಇಲ್ಲ. ಸಾಧಕ ವಿದ್ಯೆ ಬಾಧಕ ದ್ರವ್ಯ, ಸಾಧಕ ವಿದ್ಯೆ ಬಾಧಕ ದ್ರವ್ಯ. ಸಾಧನೆ ಮಾಡಿದ್ರೆ ವಿದ್ಯೆ ಬರುತ್ತೆ, ಸಂಪಾದನೆ ಮಾಡಿದ್ರೆ ಹಣ ಬರುತ್ತೆ. ಸುಮ್ಮನೆ ಕೂತ್ಕೊಂಡು ಹಣ ಬರಲಿ ಅಂದರೆ ಬರಲ್ಲ, ಸುಮ್ಮನೆ ಇದ್ದರೆ ವಿದ್ಯೆ ಬರಲಿ ಅಂದರೂ ಬರಲ್ಲ. ಇದೆರಡೂ ನಡಿಬೇಕು. ಸಾಧಕ ಸಾಧನೆ ಮಾಡಬೇಕು, ಸಂಪಾದನೆ ಅಂದರೆ ಬಾಧಕ, ಸಂಪಾದನೆ ಮಾಡಬೇಕು, ದುಡಿಬೇಕು ಅನ್ನುವಂಥದ್ದು. ಇದಕ್ಕೆ ಅದನ್ನು ತಲುಪೋದು ಹೇಗೆ ಅನ್ನೋದಕ್ಕೆ ಬಹಳ ಸುಲಭವಾದಂಥ ಒಂದು ದಾರಿ, ಮಾರ್ಗ ಅಂದರೆ ಆನಾಪಾನಸತಿ ಅಂತಾರೆ ಭಗವಾನ್ ಬುದ್ಧರು. ಆನಾಪಾನಸತಿ ಅಂದರೆ ನಮ್ಮ ಉಸಿರಾಟದ ಮೇಲೆ ನಮ್ಮ ಮನಸ್ಸನ್ನು ಸ್ವಲ್ಪ ಕೇಂದ್ರೀಕರಣ ಮಾಡೋದು. ಅವರು ಕೇರಳದಲ್ಲಿ ಒಬ್ಬರು ಅಮ್ಮ ಇದ್ದರು, ಅವರೇನೋ ಅಮೃತಾನಂದಮಯಿ ಅಂತೇಳಿ, ಅವರು ಭಾಳ ಚೆನ್ನಾಗಿ ಹೇಳೋರು. ಈ ಪಥ್ಯ ಹೇಳ್ಬೇಕಾದ್ರೆ ಈ ಕೆಲವು ಆಹಾರ ಕೆಲ ಕೆಲವರಿಗೆ ಆಗಲ್ಲ, ಆದರೆ ಎಲ್ಲರಿಗೂ ಕಾಮನ್ ಒಂದು ಕೊಟ್ಬಿಡ್ಬೋದು. ರವೆ ಗಂಜಿ ಯಾವ ಕಾಯಿಲೆರಿಗೆ ಆಗಲ್ಲ ಅದು ರವೆ ಗಂಜಿ ಯಾರಿಗೆ ಬೇಕಾದರೂ ಕೊಡ್ಬೋದು, ಅದು ಯಾರಿಗೂ ಅಪತ್ಯ ಅಲ್ಲ ರವೆ ಗಂಜಿ. ಆ ಥರ ಭಗವಾನ್ ಬುದ್ಧರೊಂದು ಮೆಥಡ್ ಕೊಟ್ಟರು, ಆನಾಪಾನ ಸತಿ ಧ್ಯಾನ ಅಂತ. ಇದು ರವೆ ಗಂಜಿ ಥರ. ನೀನು ಯಾವ ಮತ, ಯಾವ ಸಂಪ್ರದಾಯ, ಈಗ ಕ್ರಿಶ್ಚಿಯನ್ಸ್ ಉಸಿರಾಡಲ್ವಾ, ಮುಸ್ಲಿಮ್ಸ್ ಉಸಿರಾಡಲ್ವಾ, ಹಿಂದೂಗಳು ಉಸಿರಾಡಲ್ವಾ, ಹಿಂದೂಗಳಲ್ಲಿ ಒಳಪಂಗಡ ಇದಾವಲ್ಲ ಅವು ಉಸಿರಾಡಲ್ವಾ? ಯಾವ ಉಸಿರಾಡಲ್ಲ? ಎಲ್ಲರೂ ಉಸಿರಾ ಯಾರ್ಯಾರೆಲ್ಲ ಉಸಿರಾಡ್ತಾರೋ ಅವರೆಲ್ಲರೂ ಈ ಧ್ಯಾನ ಮಾಡ್ಬೋದು. ಯಾರ್ಯಾರು ಉಸಿರಾಡ್ತೀವಿ? ಬದುಕಿರೋರೆಲ್ಲ ಉಸಿರಾಡ್ತೀವಲ್ಲ. ಆ ಉಸಿರಾಟದ ಮೇಲೆ ನಮ್ಮ ಗಮನವನ್ನು ಕೊಡೋದಿದೆಯಲ್ಲ, ಇದೊಂಥರ ರವೆ ಗಂಜಿ ಥರ. ಇದನ್ನು ನಾವು ಗಮನಿಸ್ತಾ ಗಮನಿಸ್ತಾ ಹೋದರೆ ಅದು ಬರ್ತಾ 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 ಉಸಿರಾಟದ ವೇಗನೂ ಕಡಿಮೆ ಆಗ್ತದೆ, ಅಂತರ್ಮುಖವಾಗೋದಕ್ಕೆ ಇದು ಸಹಾಯ ಆಗ್ತದೆ. ಆಗ ನಾವು ಧಾರಣವನ್ನು ನಾವು ಸಾಧಿಸ್ಬೋದು. ಆ ಧಾರಣದ ಮೂಲಕ ಮುಂದಿನ ಹಂತಗಳಾದಂತಹ ಧ್ಯಾನ ಮತ್ತು ಸಮಾಧಿಗೆ ನಮಗಿದು ಒಂದು ಒಳ್ಳೆಯ ಅಸ್ಥಿಭಾರವನ್ನು ಹಾಕ್ಕೊಡುತ್ತೆ. ಈ ಆನಾಪಾನಸತಿ ಅಂತಕ್ಕಂಥದ್ದು, ಉಸಿರಿನ ಮೇಲೆ ಗಮನವನ್ನು ನಿಲ್ಲಿಸ್ತಕ್ಕಂಥದ್ದು. ಇದನ್ನೇ ಅಲ್ಲಮ ಪ್ರಭುಗಳು ಸಂಕಲ್ಪ ವಿಕಲ್ಪಗಳ ಅತಿಗಳದ ಸ್ಥಿತಿ ಅಂದರು. ಸಂಕಲ್ಪ ವಿಕಲ್ಪಗಳ ಅತಿಗಳದ ಸ್ಥಿತಿ, ಆ ಸ್ಥಿತಿನೇ ಶೂನ್ಯ ಸಂಪಾದನೆ. ಅದೇ ಶೂನ್ಯ. ಶೂನ್ಯ ಅಂದರೆ ಬೇರೆ ಏನೂ ಅಲ್ಲ, ಈ ಹೊರಗಿನ ಎಲ್ಲ ವಿಚಾರಗಳಿಂದ ಸಂಪೂರ್ಣವಾಗಿ ಅಂತರ್ಮುಖಗೊಳಿಸುವುದು ಅಂತೇಳಿ ಅಂತ ಇರೋದ್ರಿಂದ ನಾವು ಸಾಧ್ಯವಾದಷ್ಟು ಸಾಧನೆ ಮಾಡಬೇಕು ಅನ್ನುವಂಥವ್ರು ಇಂತಹ ಕೆಲವು ಮಾರ್ಗಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಅಡಿಯಿಟ್ಟಾಗ ಆ ಸಾಧನೆಯ ಉತ್ತುಂಗವನ್ನು ತಲುಪಲಿಕ್ಕೆ ಸಾಧ್ಯವಾಗ್ತದೆ.